ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. Devil ಟ್ರೈಲರ್ ರಿಲೀಸ್ ಆಗಿ ಎರಡು ದಿನ ಆಗಿದೆ. ಎರಡು ದಿನದಲ್ಲೇ ಸುಮಾರು ಎಪ್ಪತ್ತು ಲಕ್ಷ ವ್ಯೂಸ್ ಆಗಿದೆ. ಅಂದರೆ ಸೆವೆನ್ ಮಿಲಿಯನ್ ವ್ಯೂಸನ್ನು ಪಡೆದುಕೊಂಡು ಮುನ್ನುಗ್ತಾ ಇದೆ. ಸೊ Devil ಟ್ರೈಲರ್ಗೋಸ್ಕರ ಕಾಯ್ತಾ ಇದ್ದಂಥ ಅಭಿಮಾನಿಗಳಾಗಲಿ ಅಥವಾ ಅವ್ರನ್ನ ಇಷ್ಟಪಡುವಂಥ ಜನರಾಗಲಿ ಕಾಯ್ತಾಯಿದ್ರು. ಟ್ರೈಲರ್ ಬಂತು. ಆ ಟ್ರೈಲರ್ ಎರಡು ನಿಮಿಷ ಹದಿನಾರು ನಿಮಿಷ ಎರಡು ಸೆಕೆಂಡಲ್ಲಿ ತುಂಬ ಚೆನ್ನಾಗಿ ದರ್ಶನ್ ಸರ್ ಅವರ ಡೈಲಾಗ್ ಆಗಲಿ, ಅವರ ಆ್ಯಕ್ಟಿಂಗ್ ಅಥವಾ ಅವರ ಮಾಸ್ ಲುಕ್ ಎಲ್ಲವೂ ಕೂಡ ಜನರ ಮೇಲೆ ಅಥವಾ ಅವರ ಅಭಿಮಾನಿಗಳ ಮೇಲೆ ಅಥವಾ ಅವರ ಸೆಲೆಬ್ರಿಟಿಗಳ ಮೇಲೆ ಮೋಡಿ ಮಾಡಿದೆ ಅಂತ ಹೇಳ್ಬೋದು. ಇವತ್ತಿಂದ ಡಿಸೆಂಬರ್ ಆರನೇ ತಾರೀಕಿಂದ ಟಿಕೆಟ್ ಬುಕ್ಕಿಂಗ್ ಓಪನ್ ಆಗಿದೆ, ಫಿಲಮ್ ಟಿಕೆಟು ಡಿಸೆಂಬರ್ ಹನ್ನೊಂದಕ್ಕೆ. ಸೊ ಒಂದೇ ದಿವಸದಲ್ಲಿ ಇವತ್ತು ಎರಡು ಕೋಟಿ ಐವತ್ತೆರಡು ಲಕ್ಷ ಟಿಕೆಟ್ ಬುಕ್ ಆಗಿದೆ ಅನ್ನೋ ಸುದ್ದಿ ಕೂಡ ಬರ್ತಾ ಇದೆ. ಸೊ ಇದು ಒಂದೇ ದಿವಸದಲ್ಲಿ, ಅದು ಇನ್ನೂ ಎಂಟು ಅವರ್ ಆಗಿಲ್ಲ, ಆ ಇದರಲ್ಲಿ ಎರಡು ಕೋಟಿ ಐವತ್ತೆರಡು ಲಕ್ಷ ಟಿಕೆಟ್ ಬುಕ್ ಆಗಿದೆ. ಅದು ಮೊದಲನೇ ಶೋಗೆ, ಅಂದರೆ ಬೆಳಗಿನ ಜಾವ ಆರು ಮೂವತ್ತಕ್ಕೆ ಅಥವಾ ಹತ್ತು ಗಂಟೆ ಶೋಗೂ ಸೇರಿ. ಹಾಗಾಗಿ Devil ಇಡೀ ಕರ್ನಾಟಕದಾದ್ಯಂತ ಎಷ್ಟು ಕ್ರೇಜನ್ನು ಸೃಷ್ಟಿ ಮಾಡಿದೆ, ಟ್ರೆಂಡ್ ಸೃಷ್ಟಿ ಮಾಡಿದೆ ಅನ್ನೋದನ್ನು ಈ ಬುಕ್ ಮೈ ಶೋ ಅಲ್ಲಿ ನೋಡಿದ್ರೆ ಎಲ್ಲವೂ ಕೂಡ ಹೌಸ್ಫುಲ್ ಅಂತ ತೋರಿಸ್ತಾ ಇದೆ. ಅದರಲ್ಲಿ ಮೊದಲನೇ ಶೋ ಸೋಲ್ಡ್ ಔಟ್ ಅಂತ ತೋರಿಸ್ತಾ ಇದೆ, ಬೆಳಗಿನ ಆರೂವರೆ ಶೋ. ಹಾಗಾಗಿ ಈ ಡೆವಿಲ್ನ ಒಂದು ಅವತಾರ, ಉಗ್ರ ಅವತಾರ, ಈ Devil ಚಿತ್ರದ ಒಂದು ಅಬ್ಬರವನ್ನು ನಾವು ನೋಡಬೇಕು ಅಂದರೆ ಡಿಸೆಂಬರ್ ಹನ್ನೊಂದು ಬೆಳಗಿನ ಜಾವ ಆರೂವರೆಗೆ ಕಾಯಬೇಕು ಅಂತಲೇ ಹೇಳ್ತೀನಿ. ಯಾಕಂದರೆ ದರ್ಶನ್ ಸರ್ ಈಗ ಇರೋದು ಕಷ್ಟದ ಸಂದರ್ಭ, ಆದರೂ ಕೂಡ ಅವರ ಅಭಿಮಾನಿಗಳು, ಅವರನ್ನು ಇಷ್ಟಪಡುವಂಥ ಜನರು, ಅವರನ್ನು ಆರಾಧಿಸುವಂಥ ವ್ಯಕ್ತಿಗಳು ಕೂಡ ಈ ಡೆವಿಲನ್ನು ಗೆಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅನಿಸುತ್ತೆ. ಹಾಗಾಗಿ ಈ Devil ಸಿನಿಮಾ ಇಷ್ಟೊಂದು ಹವಾ ಹೈಪ್ ಕ್ರಿಯೇಟ್ ಆಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಸಾರಥಿಗಿಂತ ಎರಡು ಪಟ್ಟು ಹೆಚ್ಚು ಹವಾ ಕ್ರಿಯೇಟ್ ಆಗಿದೆ. ಸೊ ಈ ಡೆವಿಲ್ನ ಹವಾ ಇನ್ನೂ ಹೀಗೆ ಮುಂದುವರ್ಕೊಂಡು ಹೋಗುತ್ತೆ, ಇದು ಸ್ಟಾಪ್ ಆಗೋ ಲಕ್ಷಣ ಕಾಣ್ತಾ ಇಲ್ಲ. ಸೊ ಒಂದೇ ದಿವಸದಲ್ಲಿ ಎರಡು ಕೋಟಿ ಐವತ್ತೆರಡು ಲಕ್ಷ ಟಿಕೆಟ್ ಬುಕ್ ಆಗಿದೆ ಅನ್ನೋದು ಒಂದು ಆಶ್ಚರ್ಯದ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಡೆವಿಲ್ನ ಅಬ್ಬರ ನಾವು ಡಿಸೆಂಬರ್ ಹನ್ನೊಂದಕ್ಕವರೆಗೂ ಕಾಯಲೇಬೇಕು. ಅದರ ಜೊತೆಗೆ ಈ ಯೂಟ್ಯೂಬ್ ಚಾನಲ್ಲಿ ಟ್ರೈಲರ್ ವ್ಯೂಸ್ ಎಷ್ಟಾಗುತ್ತೆ ಅನ್ನೋದನ್ನು ಕಾಯಬೇಕು, ಟಿಕೆಟ್ ಬುಕ್ ಅನ್ನೋದು ಎಷ್ಟಾಗುತ್ತೆ ಅನ್ನೋದನ್ನು ಕೂಡ ಕಾಯಬೇಕು. ಏನೇ ಆದರೂ Devil ಅಬ್ಬರ ಈಗ ಸ್ಟಾರ್ಟ್ ಆಗಿದೆ, ಇದು ನಿಲ್ಲೋ ಮಾತೇ ಇಲ್ಲ ಅನ್ನೋದನ್ನು ಈ ಮೂಲಕ ತೋರಿಸ್ಕೊಟ್ಟಿದ್ದೆ ಫ್ರೆಂಡ್ಸ್. ನಿಮಗೇನು ಅನ್ನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.